ಶ್ರೀಕೃಷ್ಣಾಯನು ನಾಮ ಮಂತ್ರ ರುಚಿ ಸಿದ್ಧಿಂಚುಟನ ಎನ್ನಟಿಕೋ, ಶ್ರೀ ಗುರು పాదాంబులు మదిలో స్థిరముగ నిలచేదన్నటికో, మరువక మాధవు మహిమ పొగడే మర్మము తెలిసేదన్నటికో, ಹರಿ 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 ಹరినామామృత ಪಾನము చేసేదన్నటికో. ಅಲ್ಲಿ ಏನಂತ ಹೇಳ್ತಾರೆ? ಮರುವಕ ಮಾಧವ ಮಹಿಮ ಪೊಗಡೆ ಮರ್ಮము తెలిసేదన్నటికో. ಯಾವ ಮರ್ಮ? ವಿಡುವಕ ಆ ಏನು ಉಪದೇಶ ಮಾಡಿದ್ದಾನೆ, ಒಂದು ನಿಮಿಷ ಒಂದು ಸೆಕೆಂಡ್ ನಾನು ಬಿಡದೆ ಯಾವಾಗ ನಾನು ಮಾಡ್ತೇನೋ ಆವಾಗ ನನ್ನ ಫಲ ಬರ್ತದಪ್ಪ. ನೀನು ಯಾವಾಗ ನೀನು ಆ ಸ್ವೀಕಾರ ಮಾಡೋದಿಲ್ವೋ, ನೀನು ಯಾವಾಗ ನಿನ್ನ ಮನಸ್ಸು ಸ್ಥಿರವಾಗಿ ನಿಲ್ಲಿಸೋದಿಲ್ವೋ, ಆ ಇದು ಬೀಜಾಕ್ಷರ ನಿನ್ನಲ್ಲಿ ಬರೋದಿಲ್ಲ. ಸದಾ ಕಾಲ ಅದರ ಬಗ್ಗೆನೇ ಚಿಂತನೆ ಮಾಡ್ತಾ ಇರಬೇಕು. ಇವತ್ತು ನಿಮಗೆ ಒಂದು 24 ಗಂಟೆ ಕಾಲ ಇಲ್ಲಿಗೆ ಗುರುಗಳು ಹೇಳಿದ್ದಾರಪ್ಪ, ಒಂದು 24 ಗಂಟೆ ಕಾಲ ನೀವು ಇದನ್ನ ಬಗ್ಗೆ ಚಿಂತನೆ ಮಾಡ್ಕೊಂಡು ಬನ್ರಪ್ಪ ಅಂತ ಹೇಳಿದ್ದಾರೆ. ಇದು ಪ್ರಾರಂಭ ಮಾಡಿದ್ದೇವೆ. ಏನು 24 ಗಂಟೆ? ಈ ಬೀಜಾಕ್ಷರ ಏನಿದೆ ರಾಮ ತಾರಕ ಮಂತ್ರ, ಈ ಒಂದು 24 ಗಂಟೆನಲ್ಲಿ ಯಾರಾದರೂ ಒಬ್ಬರು ಇಲ್ಲಿ ಸ್ವಲ್ಪ ಸತ್ಯಾಂಶ ಹೇಳ್ತಾ ಇದ್ದೇನೆ, ಇದ್ದರೆ ಇರ್ಬೋದು, ಇಲ್ಲದೆ ಇರ್ಬೋದು. ಈಗ ಮಾಡ್ತಾ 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 ಎಲ್ಲಾದರೂ ಒಂದು ಕಡೆ ಒಂದು ಇಬ್ಬರು ಮೂರು ಜನನೋ ಈ ಒಂದು 12 ತಿಂಗಳಿನಲ್ಲಿ ಅವ್ರು ಸಿಕ್ಬಿಟ್ರೆ ಅವರಿಂದ ಬೆಳಕು ಇಡೀ ಒಂದು ಪ್ರಪಂಚಕ್ಕೆ ಬರ್ತದೆ. ಒಬ್ಬ ಬುದ್ಧ ಇಡೀ ಪ್ರಪಂಚಕ್ಕೆ ಬೆಳಕು ಕೊಟ್ಟ, ಒಬ್ಬ ತಾತಯ್ಯನವರು ಇಡೀ ಪ್ರಪಂಚಕ್ಕೆ ಬೆಳಕನ್ನು ಕೊಟ್ಟರು. ಇಂಥ ಸಂತರು ಎಷ್ಟು ಜನ ಆಗಿದ್ದಾರೆ. ಆ ಬೆಳಕು ಇಲ್ಲದೆ ಇದ್ದರೆ ನಾವು ಕತ್ತಲಿನಲ್ಲಿ ಇರಬೇಕಾಗಿತ್ತು.
ನಮಗೆ 1000 ಜನ ಬೇಕಾಗಿಲ್ಲ. ಆದರೆ ತಾತಯ್ಯನವರು ಎಷ್ಟು ಅವರ ಮನಸ್ಸು ಒಂದು ವಿಶಾಲವಾದಂಥ ಒಂದು ಮನಸ್ಸು. ಏನು ಈ ತಾರಕ ಮಂತ್ರ, ನೀನು ಅದನ್ನು ಬಿಡದೆ ಸತತವಾಗಿ ಅದನ್ನ ಬಗ್ಗೆನೇ ಚಿಂತನೆ ಮಾಡ್ತಾ ಇದ್ದರೆ ಅಪ್ಪ, ಗುರುಗಳ ಅನುಗ್ರಹದಿಂದ ನೀನು ಮೋಕ್ಷವನ್ನು ಪಡಿತೀಯ.